ನಮಸ್ಕಾರ ರೀ ಸಾವ್ಕಾರ ಮಂದಿಗೆ. ಇವತ್ತಿನ ಟೈಟಲ್ಲು ಮತ್ತು ಥಂಬ್ನೇಲ್ ನೋಡ್ಕೊಂಡು ಬಂದಿದ್ದೀರಾ, ಹಾಗಾಗಿ ಇವತ್ತಿನ ಒಂದು ವಿಷಯ ನಿಮಗೆ ಅರ್ಥ ಆಗಿದೆ ಅಂತ ಹೇಳಿ ನಾನು ತಿಳ್ಕೊತಾ ಇದ್ದೀನಿ. ಅಂದರೆ ನಾನು ಇವತ್ತು ಯಾವ ಟಾಪಿಕ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ ಅಂತ ಹೇಳಿ, ಇತ್ತೀಚೆಗೆ ಅಂದರೆ ಪ್ರತಿಯೊಂದು ಹಳ್ಳಿಯ ಮನೆ ಮನೆಯಲ್ಲೂ ಗ್ಯಾಸ್ ಕನೆಕ್ಷನ್ ಇದೆ. ಸೊ ಪ್ರತಿಯೊಬ್ಬರು ಗ್ಯಾಸ್ ಮೇಲೆ ತಮ್ಮ ತಮ್ಮ ಅಡುಗೆಗಳನ್ನ ಮಾಡ್ಕೊತಾ ಇದ್ದಾರೆ. ಇದು ತುಂಬ ಖುಷಿ ವಿಚಾರನ ಅಂತ ಹೇಳಬೇಕು. ಹಾಗೆ ಇಲ್ಲಿ ಗ್ಯಾಸ್ ಮೇಲೆ ಯಾರೆಲ್ಲ ನೀವು ಅಡುಗೆನ ಮಾಡ್ಕೊತಿದ್ದೀರಾ, ಸೊ ಹಾಗಾಗಿ ಯಾರ ಮನೆಯಲ್ಲಿ ಗ್ಯಾಸ್ ಇದೆಯೋ ಅವರು ಕಂಪಲ್ಸರಿ ಈ ಒಂದು ವಿಡಿಯೋನ ಸ್ಕಿಪ್ ಮಾಡ್ದೇನೆ ನೋಡಿ. ಏನಪ್ಪ ಅಂದರೆ ನಿಮಗೆಲ್ಲ ಗೊತ್ತಿದೆಯಾ, ನಿಮ್ಮ ಗ್ಯಾಸ್ಗೆ ನೀವು ಬಳಸಿರ್ತೀರಲ್ಲ ಪೈಪ್, ಅಂದರೆ ಗ್ಯಾಸಿಂದ ಸ್ಟೋವ್ಗೆ ಕನೆಕ್ಷನ್ ಕೊಟ್ಟಿರ್ತಾರಲ್ಲ, ಆ ಪೈಪ್ಗೂ ಕೂಡ ಅದರದ್ದೇ ಆದ ಒಂದು ವ್ಯಾಲಿಡಿಟಿ ಡೇಟ್ ಇದೆ, ಅಂದರೆ ಎಕ್ಸ್ಪೈರಿ ಡೇಟ್ ಇದೆ. ಸೊ ಆ ಒಂದು ಎಕ್ಸ್ಪೈರಿ ಡೇಟ್ನ ಹೇಗೆ ತಿಳ್ಕೊಳ್ಳೋದು, ಮತ್ತು ಆ ಒಂದು ಪೈಪ್ ಎಕ್ಸ್ಪೈರಿ ಡೇಟ್ ಆದಮೇಲೂ ಬಳಸಿದ್ರೆ ಏನೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಯಾರು ಸ್ಕಿಪ್ ಮಾಡಬೇಡಿ, ದಯವಿಟ್ಟು ಕಂಪ್ಲೀಟಾಗಿ ನೋಡಿರಿ. ಮೊದಲನೇದಾಗಿ ನಿಮಗೆ ಏನಾದರೂ ನಿಮ್ಮ ಒಂದು ಗ್ಯಾಸ್ ಪೈಪ್ನ ಎಕ್ಸ್ಪೈರಿ ಡೇಟ್ನ ತಿಳ್ಕೊಳ್ಬೇಕಂದ್ರೆ ಹೇಗೆ ತಿಳ್ಕೊಳ್ಬೇಕಂದ್ರೆ ಏನಿಲ್ಲ, ಸಿಂಪಲ್ಲು. ನೀವು ನಿಮ್ಮ ಒಂದು ಮೊಬೈಲಲ್ಲಿ ಪ್ಲೇ ಸ್ಟೋರ್ ಇರುತ್ತಲ್ಲ, ಯಾವುದೇ ಮೊಬೈಲ್ ಆಗಿರ್ಬೋದು, ಸೊ ಪ್ಲೇ ಸ್ಟೋರ್ಗೆ ಹೋಗ್ಬಿಟ್ಟು B I S care app ಅಂತ ಹೇಳಿ ಟೈಪ್ ಮಾಡಿ ಸರ್ಚ್ ಮಾಡಿರಿ. ನಾನು ಆಲ್ರೆಡಿ ಡೌನ್ಲೋಡ್ ಮಾಡಿ ಇಟ್ಕೊಂಡಿದ್ದೀನಿ, ಹಾಗಾಗಿ ಇಲ್ಲಿ ಓಪನ್ ಅಂತ ಹೇಳಿ ಬರ್ತಾಯಿದೆ. ನೀವು ಫಸ್ಟ್ ಟೈಮ್ ಏನಾದರೂ ಡೌನ್ಲೋಡ್ ಮಾಡ್ಕೊತಾ ಇದ್ದರೆ ಡೌನ್ಲೋಡ್ ಅಂತ ಬರುತ್ತೆ. ಸೊ ಡೌನ್ಲೋಡ್ ಕೊಟ್ಟ ಮೇಲೆ ಓಪನ್ ಅಂತ ಹೇಳಿ ಕೊಡಿ. ಓಪನ್ ಅಂತ ಹೇಳಿ ಕೊಟ್ಟಿದ ತಕ್ಷಣ ನಿಮಗೆ ಆ್ಯಪು ಈ ಥರ ಓಪನ್ ಆಗುತ್ತೆ. ಫಸ್ಟ್ ಈ ಥರ ಓಪನ್ ಆಗಿದ ತಕ್ಷಣ ಇಲ್ಲಿ ನೋಡ್ರಿ, ವೆರಿಫೈ ಲೈಸೆನ್ಸ್ ಡೀಟೇಲ್ಸ್ ಅಂತ ಇದೆ ಗೊತ್ತಾ, ಇಲ್ಲಿ I S I mark ಎಲ್ಲ ಇದೆಯಲ್ಲ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ ಸಿ ಎಮ್ ಸ್ಲ್ಯಾಶ್ ಎಲ್ ಅಂತ ಹೇಳಿ ಏನಿದೆ, ಎಂಟರ್ ಲೈಸೆನ್ಸ್ ನಂಬರ್ ಅಂತ ಇದೆಯಲ್ಲ, ಇಲ್ಲಿ ನಿಮ್ಮ ಗ್ಯಾಸ್ ಒಂದು ಪೈಪ್ ಇರುತ್ತಲ್ಲ ಅದ್ರ ಮೇಲ್ಗಡೆ ಸಿ ಎಮ್ ಎಲ್ ನಂಬರ್ ಅಂತ ಹೇಳಿ ಇರುತ್ತೆ. ಇವಾಗ ನಾನು ಇಲ್ಲಿ ಡಿಸ್ಪ್ಲೇಲಿ ಹಾಕ್ತಾ ಇದ್ದೀನಿ ನೋಡಿ. ಸೊ ಓಕೆ, ನೀವು ನೋಡ್ಕೊಂಡ್ರಲ್ಲ, ಈ ಥರ ಒಂದು ನಂಬರ್ ಇರುತ್ತೆ. ಈ ನಂಬರ್ನ ನೀವು ಇಲ್ಲಿ ಟೈಪ್ ಮಾಡಬೇಕು. ಸೊ ನಾನು ಇಲ್ಲಿ ಈ ನಂಬರ್ನ ಪೇಸ್ಟ್ ಮಾಡ್ತಾ ಇದ್ದೀನಿ, ಟೈಪ್ ಮಾಡಿ ಇಟ್ಕೊಂಡಿದ್ದೆ. ಈಗ ನೀವೇನು ಮಾಡಬೇಕು ಅಂದರೆ ಸಿಂಪಲ್ ಗೋ ಮೇಲೆ ಕ್ಲಿಕ್ ಮಾಡಬೇಕು. ಗೋ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಫೆಚಿಂಗ್ ಲೈಸೆನ್ಸ್ ಡೀಟೇಲ್ಸ್ ಅಂತ ಹೇಳಿ ಬರುತ್ತೆ. ಅಂದರೆ ನಿಮ್ಮ ಒಂದು ಪೈಪಿನ ಡೀಟೇಲ್ಸು ಇಲ್ಲಿ ಲೋಡ್ ಆಗ್ತಾ ಇದೆ. ಇಲ್ಲಿ ನೋಡಿ, ಇಲ್ಲಿ last valid till twenty eight April two thousand twenty four ಅಂತ ಹೇಳಿ ಬಂತು. ಅಂದರೆ ಈಗ ನಾನು ಹಾಕಿರೋಂಥ ಪೈಪಿನ ವ್ಯಾಲಿಡಿಟಿ ಇರೋದು ಇಪ್ಪತ್ತೆಂಟು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಸೊ ಅಲ್ಲಿವರೆಗೂ ನಾವು ಆ ಪೈಪ್ನ ಆರಾಮಾಗಿ ಯೂಸ್ ಮಾಡಬಹುದು, ಏನು ತೊಂದರೆ ಇಲ್ಲ. ಸೊ ನೀವು ಕೂಡ ನಿಮ್ಮ ಮನೆಯಲ್ಲಿ ನಿಮ್ಮ ಒಂದು ಗ್ಯಾಸ್ ಪೈಪಿನ ವ್ಯಾಲಿಡಿಟಿ ಡೇಟ್ನ ಈ ರೀತಿಯಾಗಿ ಆರಾಮಾಗಿ ಚೆಕ್ ಮಾಡ್ಕೊಳ್ಳಿ. ಸೊ ಈ ಒಂದು ಇನ್ಫಾರ್ಮೇಷನ್ ಸ್ವಲ್ಪ ಜನಕ್ಕೆ ಗೊತ್ತು, ಇನ್ನು ಸ್ವಲ್ಪ ಜನಕ್ಕೆ ಗೊತ್ತಿಲ್ಲ. ಹಾಗಾಗಿ ಈ ಒಂದು ಇನ್ಫಾರ್ಮೇಷನ್ ನಿಮಗೆ ತಿಳಿಸ್ಬೇಕನ್ನಿಸ್ತು, ಈ ಒಂದು ವಿಡಿಯೋನ ಮಾಡಿ ಹಾಕ್ತಾ ಇದ್ದೀನಿ.
ಸೊ ನೀವೇನಪ್ಪ ಮಾಡಬೇಕು ಅಂದರೆ ಈ ಒಂದು ಡೇಟ್ ಮುಗಿದ ತಕ್ಷಣ ಹೊಸ ಪೈಪ್ನ ತೊಗೊಳ್ಳಿ. ಹೊಸ ಪೈಪ್ನ ತೊಗೊಂಡು ಸೇಮ್ ಆ್ಯಸ್ it is ಕನೆಕ್ಷನ್ನ ಕೊಟ್ಕೊಳ್ಳಿ. ಮತ್ತು ಹೊಸ ಪೈಪ್ನ ತೊಗೊಳ್ಬೇಕಂದ್ರೆ ಸ್ವಲ್ಪ ಬ್ರ್ಯಾಂಡೆಡ್ ಪೈಪ್ನೇ ಪರ್ಚೇಸ್ ಮಾಡಿ. ಹಾಗಾಗಿ ನೀವು ಇದರಲ್ಲಿ ಕ್ವಾಲಿಟಿಗೆ ಯಾವುದೇ ರೀತಿಗೂ ಕಾಂಪ್ರಮೈಸ್ ಆಗಬೇಡಿ. ಮತ್ತು ಏನು ಇಶ್ಯೂ ಆಗ್ಬೋದು ಅಂತ ಹೇಳೋದಾದರೆ, ಇನ್ ಕೇಸ್ ರೀಪ್ಲೇಸ್ ಮಾಡಲಿಲ್ಲ ಅಂದರೆ ಈ ಒಂದು ಪೈಪ್ ವ್ಯಾಲಿಡಿಟಿ ಎಕ್ಸ್ಪೈರ್ ಆದಮೇಲೆ ಆ ಒಂದು ಪೈಪ್ ಏನಿರುತ್ತೆ ಅದರ ಕ್ವಾಲಿಟಿ ಲೆಸ್ ಆಗಿಬಿಟ್ಟು ಆಸ್ತಿ ಪಾಸ್ತಿ ಹಾನಿ ಅಥವಾ ಪ್ರಾಣ ಹಾನಿ ಏನು ಬೇಕಾದರೂ ಆಗೋವಂಥ ಚಾನ್ಸಸ್ ಕೂಡ ಇರುತ್ತೆ. ಹಾಗೆಲ್ಲ ಆಗಬಾರ್ದು ಅಂತೇಳಿ ನನ್ನ ಒಂದು ಅನಿಸಿಕೆ ಕೂಡ. ಸೊ ಈ ಒಂದು ಸರ್ಕಾರನೇ ಹೇಳಿದೆ, ಯಾರೆಲ್ಲ ಈ ಒಂದು ಪೈಪ್ನ ಯೂಸ್ ಮಾಡ್ತೀರಾ ವ್ಯಾಲಿಡಿಟಿ ಮುಗಿದ ಮೇಲೆ ಹೊಸ ಪೈಪ್ನ ತಗೊಳ್ಳಿ, ಅದು ಕ್ವಾಲಿಟಿ ಇದೆ ತಗೊಳ್ಳಿ, ಅಂದರೆ I S I mark ಇರೋದು ತಗೊಳ್ಳಿ ಅಂತ ಹೇಳಿದೆ. ಸೊ ಯಾರಿಗೆಲ್ಲ ಈ ಒಂದು ವಿಡಿಯೋದಿಂದ ತುಂಬಾ ಕಲ್ತ್ಕೊಂಡ್ರೆ ಅಂದರೆ ಗ್ಯಾಸ್ ಪೈಪಿನ ವ್ಯಾಲಿಡಿಟಿ ತಿಳ್ಕೊಂಡ್ರೆ, ಯಾರಿಗೆಲ್ಲ ಈ ಒಂದು ವಿಡಿಯೋ ತುಂಬಾ ಯೂಸ್ಫುಲ್ ಆಯಿತು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಏನಕ್ಕಂದರೆ ನಿಮ್ಮ ಒಂದು ಕಮೆಂಟ್ ನಮಗೆ ಸ್ಪೋರ್ಟಿ ಥಿಂಗ್ ಆಗುತ್ತೆ, ನೆಕ್ಸ್ಟು ಈ ಥರ ಒಂದು ಒಳ್ಳೆ ಕಂಟೆಂಟ್ನ ಮಾಡಿ ಹಾಕೋಕ್ಕೆ ನಮಗೆ ಇನ್ಸ್ಪೈರ್ ಆಗುತ್ತೆ. ಸೊ ನಿಮಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಗೊತ್ತಲ್ಲ ನಿಮಗೆ ಆ್ಯಸ್ ಯೂಶುವಲು ಸಬ್ಸ್ಕ್ರೈಬ್ ಮಾಡೋದು. ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಇದೇ ಥರ ಸಪೋರ್ಟ್ ಮಾಡಿ. ಮತ್ತು ನನ್ನ ಹೊಸದಾಗಿ ಫೇಸ್ಬುಕ್ ಪೇಜ್ ಕೂಡ ಮಾಡಿದ್ದೀನಿ, ಅಲ್ಲಿ ಕೂಡ ನನ್ನ ಫಾಲೋ ಮಾಡಿ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ನನ್ನ ಒಂದು ಇನ್ಸ್ಟಾಗ್ರಾಮ್ I D ಇದೆ, Khadakmandi ಅಂತ ಹೇಳಿ ಕೂಡ ಇದೆ, ಮತ್ತು ಸಂತೋಷ್ ಕುಮಾರ್. ಸೊ ಎರಡರಲ್ಲೂ ಕೂಡ ನಾನು ನಿಮಗೆ ಅವೈಲೇಬಲ್ ಇರ್ತೀನಿ. ನಿಮಗೇನೇ ಡೌಟ್ಸ್ ಇದ್ದರೂ ಅಲ್ಲಿಯೂ ಕೂಡ ಕೇಳ್ಬೋದು. ಸೊ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.